ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬಂದು ಮಂಗಳವಾರದ ನನ್ನ ರೂಟೀನು, ಹಾಗೆ ಬುಧವಾರ ಜನವರಿ 1, ಈ 2 ದಿನದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡಿಸೆಂಬರ್ 31 2024ನೇ ಕೊನೆಯ ದಿನ ಹಾಗೂ 2025 ಜನವರಿ 1 ಬುಧವಾರದ ಫಸ್ಟ್ ಜನವರಿ 1ನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಂಗಳವಾರ. ನಾನಿವತ್ತು ಚಪಾತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಪಾತಿಗೆ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪ ರಾಗಿ ಗಂಜಿ ಮಾಡ್ತಾಯಿದ್ದೀನಿ. 2024ರಲ್ಲಿ ಏನೆಲ್ಲ ಆಯಿತು ಅಂದರೆ ಅಂತ ಹೇಳ್ಕೊಳ್ಳೋಂಥದ್ದೇನಿಲ್ಲ, ಆದರೂ ತುಂಬ ಖುಷಿ ಪಡೋಂಥದ್ದಿಲ್ಲ, ದುಃಖ ಪಡೋಂಥದ್ದಿಲ್ಲ, ಹಾಗೆ ನಾರ್ಮಲ್ಲಾಗಿ ಲೈಫು ಆಗಿದೆ. ಹೇಳಬೇಕಂದ್ರೆ ಸ್ವಲ್ಪ ದುಃಖನೇ ಅಂತಲೇ ಹೇಳ್ಬೋದು. ಈ ಒಂದು 2024ರಲ್ಲಿ ಅಷ್ಟೊಂದು ಖುಷಿ ಅಂತ ಏನಿಲ್ಲ, ತುಂಬಾ ಬೇಜಾರಂತೂ ಇದೆ. ತುಂಬಾ ಬೇಜಾರಾಗಿದೆ. ವೈಟಿಯಿಂದ ಇರ್ಬೋದು, ಮತ್ತು ನಮ್ಮ ಜೀವನ ಅಂದರೆ ಸಂಸಾರದಲ್ಲಿ ಇರ್ಬೋದು, ಆರೋಗ್ಯದಲ್ಲಿರ್ಬೋದು, ಹಾಗೆ ಸ್ವಲ್ಪ ಸ್ವಲ್ಪನೇ ಬೇಜಾರಂತ ಇದ್ದೇ ಇದೆ. ಈ ವರ್ಷ ಅಂದರೆ 2025ರಲ್ಲಾದರೂ ನಮಗೆ ಸ್ವಲ್ಪ ಆದರೂ
ಖುಷಿಯನ್ನು ಕೊಡಲಿ ಅಂತ
ಕೇಳ್ಕೊಳ್ತೀನಿ. ನನಗಷ್ಟೇ ಅಲ್ಲ, ಎಲ್ಲರಿಗೂ ಅವರ ಆಸೆಗಳು ಏನೇ ಇದೆ, ಅವರ ಗುರಿಗಳು ಎಲ್ಲ ಈಡೇರಲಿ ಅಂತಲೇ ನಾನು ಕೇಳ್ಕೊಳ್ತೀನಿ. ನಮಗೆ ಹೊಸ ವರ್ಷ ಅಂದರೆ ಯುಗಾದಿಗೆ ಬರೋದು, ಯಾಕಂದರೆ ಆವಾಗಲೇ ಹೊಸ ಚಿಗುರು ಪ್ರಾರಂಭ ಆಗೋದು, ನಮಗೆ ಹೊಸ ವರ್ಷ ಆರಂಭ ಆಗೋದು. ಆದರೆ ಕ್ಯಾಲೆಂಡರ್ ಪ್ರಕಾರ ನಾವು ಜನವರಿ 1ರಿಂದನೇ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ. ಆಚರಣೆ ಮಾಡೋದಕ್ಕೆ ಆ ದಿನ ಈ ದಿನ ಅಂತ ಏನಿಲ್ಲ, ಒಟ್ಟಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸೋದೇ ನಮ್ಮ ಆಶಯ ಅಲ್ವಾ ಫ್ರೆಂಡ್ಸು. ಮಂಗಳವಾರ ಚಪಾತಿ ಮಾಡಿ ಹಾಗಲಕಾಯಿ ಪಲ್ಯ ಮಾಡಿದ್ದೆ, ಗಂಜಿ ಮಾಡಿದೆ. ಮಗನೂ ಸ್ಕೂಲ್ಗೆ ಹೋದ, ಹಸ್ಬೆಂಡು ಕೆಲ್ಸಕ್ಕೆ ಹೋದರು. ಬೆಳಗ್ಗೆ ನಾಷ್ಟ ಎಲ್ಲ ಆದಮೇಲೆ, ಅವರೆಲ್ಲ ಹೋದ್ಮೇಲೆ ನನ್ನ ಕೆಲಸಗಳು ದಿನನಿತ್ಯ ಇದ್ದೇ ಇರುತ್ತಲ್ವ, ನೆಲ ಒರೆಸೋದು ಅದೆಲ್ಲ. ಅದಾದಮೇಲೆ ನಂದು ಪೂಜೆ ಕೂಡ ಆಯಿತು ಫ್ರೆಂಡ್ಸ್. 2024ರ ಕೊನೆಯ ಪೂಜೆ ಅಂತಲೇ ಹೇಳ್ಬೋದು, ಕೊನೆಯ ದಿನದ ಬ್ಲಾಗ್ ಇದು. ಮತ್ತೆ ಏನೋ ಜಾಸ್ತಿ ವಿಡಿಯೋ ಮಾಡಲಿಲ್ಲ ನಾನು. ಆಮೇಲೆ ಒಂದು ಬ್ಲೌಸು ಸ್ಟಿಚಿಂಗ್ ಇತ್ತು, ಅದೇ ಬ್ಲ್ಯಾಕ್ ಬ್ಲೌಸು ಹೊಲ್ಕೋಬೇಕು ಅನ್ನಲ್ವ, ಅದನ್ನು ಹೊಲಿತಾ ಇದ್ದೆ. ಇವಾಗ ಬ್ಯಾಕ್ ಸೈಡು ಆಗಿದೆ, ಇನ್ನು ಫ್ರಂಟಲ್ಲಿ ನಾನು ಸ್ಟಿಚ್ ಮಾಡ್ತಾಯಿದ್ದೆ.
ನಾವು ಬೇರೆಯವ್ರ ಬ್ಲೌಸ್ ಹೊಲಿಲ್ಲ ಅಂದರೂ ನಮ್ಮ ಬ್ಲೌಸನ್ನು ನಾವು ಹೊಲಿಯಷ್ಟಾದರೂ ಕಲಿಬೇಕು. ಒಂದೊಂದು ಬ್ಲೌಸ್ಗೆ ಬರೀ ಪ್ಲೇನಿಗೆ ಸಿಟಿಯಲ್ಲಾದರೆ 100 ರೂಪಾಯಿ ಹಿಂಗೆ ತೊಗೊಳ್ತಾರೆ, ಹಳ್ಳಿಯಲ್ಲಿ 60 70 ಇರುತ್ತಂತೆ. ನನ್ನ ಬ್ಲೌಸು ನಾನು ಕಲಿತಾಗಿಂದ ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ. ಇಲ್ಲಿ ಇವಾಗ ನೋಡ್ಬೋದು ಫ್ರೆಂಡ್ಸ್, ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ ಟ್ರಕ್ಸ್ ಹಿಡಿತೇವಲ್ವ,
ಇಲ್ಲಿ ಟ್ರಕ್ಸ್ ಹಿಡಿದಲ್ಲಿ ಇಲ್ಲಿ ಈ ಥರ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕಬೇಕು. ಹಾಗಾದರೆ ಅಲ್ಲಿ ಓಪನ್ ಆಗಿ ಇರೋದಿಲ್ಲ, ಕ್ಲೋಸ್ ಆಗುತ್ತೆ. ಮತ್ತು ನಮಗದು ಚುಚ್ಚಿದ ಹಾಗೆ ಏನೂ ಆಗೋದಿಲ್ಲ. ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಮಾಡೋದ್ರಿಂದ. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಎರಡು ಕಡೆಗೂ ಈ ರೀತಿ ಮಾಡ್ಕೊಂಡಿದ್ದೀನಿ. ಹೀಗೆ ಮಾಡೋದ್ರಿಂದ ನಾವು ಬೆಲ್ಟು ಪಟ್ಟಿ ಹಚ್ತೇವಲ್ವ, ಆವಾಗ ಇಲ್ಲಿ ನಮಗೆ ಸರಿಯಾಗಿ ಬರುತ್ತೆ. ನೋಡ್ಬೋದು, ಒಳಗಡೆ ಆದಂಗೆ ಆಗುತ್ತೆ, ಸ್ಟಿಚ್ ಮಾಡೋದಕ್ಕೂ ಚೆನ್ನಾಗಿ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಹೊಲಿಬೇಕು. ಇಲ್ಲಿ ಟ್ರಕ್ಸ್ ಇದೆಯಲ್ಲ ಅದನ್ನು, ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಟಿಪ್ಸು ಗೊತ್ತಾಯ್ತಲ್ವಾ? ಈಗ ನಾನು ಡಿಸೆಂಬರು 31 ಲಾಸ್ಟ್ ಡೇ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಜನವರಿ 1. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. Actually happy new year ಯುಗಾದಿಗೆ ಆಚರಣೆ ಮಾಡ್ತೀವಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ. ಆದರೆ ಕ್ಯಾಲೆಂಡರ್ ಪ್ರಕಾರ ಜನವರಿ 1ನ್ನು ಸೆಲೆಬ್ರೇಟ್ ಮಾಡ್ತೀವಿ. ನಾವು ಕೂಡ ಸಿಂಪಲ್ಲಾಗಿ ಕೇಕ್ ಏನು ಕಟ್ ಮಾಡಲಿಲ್ಲ.
ನಮ್ಮ ಓಣಿ ಅಂದರೆ ನಮ್ಮ ಏರಿಯಾದಲ್ಲಿ ರಾತ್ರಿ ಎಲ್ಲ ಮಕ್ಕಳು ದೊಡ್ಡವರೆಲ್ಲ ಸೇರಿ ಸೆಲೆಬ್ರೇಟ್ ಮಾಡಿದ್ರು. ನನ್ನ ಮಗ ಕೂಡ ಹೋಗಿದ್ದ, ಹಸ್ಬೆಂಡ್ ಕೂಡ ಸೆಲೆಬ್ರೇಟ್ ಮಾಡಿದ್ದಾರೆ.
ಅಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಸೆಲೆಬ್ರೇಟ್ ಮಾಡಿದ್ದಾರೆ. ಮತ್ತು ನ್ಯೂ ಇಯರ್ ದಿನವೂ ಕೇಕೆಲ್ಲ ಕಟ್ ಮಾಡಿರ್ತಾರೆ ಅವರ ಕಂಪ್ನಿಯಲ್ಲಿ. ಮತ್ತು ಮಗನ ಸ್ಕೂಲಲ್ಲೂ ಸೆಲೆಬ್ರೇಟ್ ಮಾಡಿದರು, ಹಾಫ್ ಡೇ ಇಟ್ಟಿದ್ದರು ಸ್ಕೂಲನ್ನು. ನಾನು ಮಾತ್ರ ಮನೆಯಲ್ಲಿ ಈ ರೀತಿ ವಿಶೇಷವಾಗಿ ಪೂಜೆ ಮಾಡಿ ನಾನು ಕೂಡ ನಮ್ಮ ಮನೆಗೆ, ಕುಟುಂಬಕ್ಕೆ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರನ್ನು ಬೇಡಿಕೊಂಡೆ. ಈ ದಿನ ನಾನು ಕೂಡ ಸ್ವಲ್ಪ ಚೇಂಜಸ್ಸನ್ನು ಮಾಡಿಕೊಂಡು ಒಳ್ಳೆಯದಾಗಲಿ ಅಂತ ಸೇವಿಂಗ್ಸ್ ಮಾಡೋಣ ಅಂತ ನಾನು ಫಸ್ಟ್ ಡೇ ಜನವರಿ 1 ಒಳ್ಳೆಯದಾಗಲಿ ಅಂತ ಇವತ್ತು ಲಕ್ಷ್ಮೀ ಸ್ವರೂಪವಾದಂಥ 11 ರೂಪಾಯಿಯನ್ನು ಫಸ್ಟು ದಿನ ನಾನು ಹುಂಡಿಗೆ ಹಾಕ್ತಾಯಿದ್ದೀನಿ. ಇವತ್ತಿನಿಂದ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಕೈಯಾಗ ಅಂದರೆ ಪೂಜೆ ಎಲ್ಲ ಮಾಡಿದಾಗ 50, 100 ವಾರಕ್ಕೊಮ್ಮೆ ಹೀಗೆ ಸೇವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟೆಲ್ಲ ಮಾಡ್ತಿದ್ದೆ, ಮಧ್ಯೆ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಮತ್ತೆ ನಾನು ಸ್ವಲ್ಪ ಮನಸ್ಸನ್ನು ಚೇಂಜ್ ಮಾಡಿಕೊಂಡು ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಇವತ್ತಿನ ಸ್ವಲ್ಪ ಸೇವಿಂಗ್ಸನ್ನು ಮಾಡ್ತಾಯಿದ್ದೀನಿ, ಪೂಜೆ ಎಲ್ಲ ಮಾಡಿಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಸೇವಿಂಗ್ಸು ದುಡ್ಡನ್ನು ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ, ಆವಾಗಲೂ ಕೂಡ ನಾವು ಈ ದುಡ್ಡನ್ನು
ತೆಗಿಬೋದು ಅಂತ ನಾನು ಸೇವಿಂಗ್ ಮಾಡ್ತಾಯಿದ್ದೀನಿ.
ಮತ್ತು ಯಾವುದಾದ್ರೂ ಒಂದು ದೇವರ ಕಾರ್ಯಕ್ಕೆ ಉಪಯೋಗ ಆಗಬಹುದು.
ಹಾಗೆ ಈ ದಿನ ನಾನು ತುಪ್ಪದ ದೀಪ ಹಚ್ಚಿದ್ದೀನಿ. ಹಾಗೆ ಅದಕ್ಕೆ 2 ಲವಂಗ ಮತ್ತು ಜಾವದ್ ಪೌಡರು
ಹಾಕಿಬಿಟ್ಟು ದೀಪ ಹಚ್ಚಿದ್ದೀನಿ. ಇದು ಈ ಥರ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಲವಂಗ ಅಂತೂ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು ಹಣ ಆಕರ್ಷಣೆಗೆ.
ಹಾಗೆ ಮನೆಯಲ್ಲಿ ನೆಗೆಟಿವ್ ಏನಾದ್ರು ಇದ್ದರೆ ಹೋಗುತ್ತೆ.
ಅದೇ ರೀತಿಯಾಗಿ ನಾನು ಮತ್ತು ಮಂಗಳಾರತಿ ಮಾಡುವಾಗ 2 ಕರ್ಪೂರ 2 ಲವಂಗನ ಹಾಕಿಬಿಟ್ಟು ಮಂಗಳಾರತಿ ಮಾಡಿದೆ. ಇವತ್ತು ವಿಶೇಷವಾಗಿ ಈ ಥರ ನಾನು ಪೂಜೆ ಮಾಡಿದ್ದೀನಿ.
ಏನಾದರೂ ವಿಶೇಷ ಪೂಜೆಗಳಿದ್ದಾಗ ಈ ರೀತಿ ನಾವು ದೀಪನ ಅಂಟಿಸ್ಬೇಕಂತೆ. ಹಾಗೆ ಮಂಗಳಾರತಿ ಕೂಡ ಮಾಡುವಾಗ ಲವಂಗನ ಕರ್ಪೂರನ ಹಚ್ಚಬೇಕು. ದೀಪಕ್ಕೆ ಲವಂಗ ಮತ್ತು ಜಾವತ್ ಪೌಡರ್, ಇಲ್ಲಾಂದರೆ ಪಚ್ಚ ಕರ್ಪೂರ ಹಾಕಿ ದೀಪ ಅಂಟಿಸಿದರೆ ತುಂಬ ಒಳ್ಳೆಯದು ಅಂತ ನಾನು ಕೇಳಿದ್ದೆ. ಹಾಗಾಗಿ ಈ ದಿನ ನಾನು ಈ ರೀತಿಯಾಗಿ ಪೂಜೆಯನ್ನು ಮಾಡಿದ್ದೀನಿ. ನೀವು ಕೂಡ ಯಾವಾಗಾದರೂ ಒಂದಿನ ಶುಕ್ರವಾರ ಈ ರೀತಿ ಆಗಾಗ ಈ ಒಂದು ರೆಮಿಡಿನ ಮಾಡ್ತಾಯಿರಿ, ಒಳ್ಳೆಯದಾಗುತ್ತೆ. ನಿಮಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ ಅಂತ ಆ ದೇವರನ್ನು ಬೇಡ್ಕೊಳ್ತೀನಿ. ಪೂಜೆ ಎಲ್ಲ ಆಯಿತು, ಕೆಲಸಗಳು ಆಯಿತು ಫ್ರೆಂಡ್ಸ್. ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿ ಮತ್ತು ಪೂಜೆ ಪುನಸ್ಕಾರ ಎಲ್ಲ ಆಯಿತು. ಬಟ್ಟೆ ಕೂಡ ವಾಶ್ ಮಾಡಿ ಆಯಿತು. ದಿನನಿತ್ಯ ಕೆಲಸಗಳಂತೂ ನಿಲ್ಸೋಕ್ಕಾಗೋದಿಲ್ಲ ಅಲ್ವಾ? ಪ್ರತಿನಿತ್ಯ ನಮ್ಮ ಕೆಲಸಗಳೇನಿರುತ್ತೆ ಅದು ಮಾಡಲೇಬೇಕು. ಹೊಸ ವರ್ಷ ಆದ್ರೇನು ಯಾವ ದಿನ ಆದ್ರೇನು ನಮ್ಮ ಕೆಲಸಗಳು ನಿಲ್ಲೋದಿಲ್ಲ, ಮಾಡ್ತಾನೆ ಇರಬೇಕು. ಇವತ್ತು ನಾನು ಅವಸರ ಅವಸರ ಆಯಿತು. ಬೆಳಗ್ಗೆ ಮಗ ಸ್ಕೂಲ್ಗೆ ಹೊಂಟಿದ್ದ, ಹಾಗಾಗಿ ಬೇಗ ಬೇಗನೆ ರಂಗೋಲಿ ಹಾಕಿದೆ. 2025 ಅಂತ ಅಷ್ಟು ಸರಿಯಾಗಿ ಬಂದಿಲ್ಲ.
ಕೆಲಸ ಎಲ್ಲ ಆಯಿತು ಫ್ರೆಂಡ್ಸು, ದಿನನಿತ್ಯದ ಕೆಲಸಗಳೆಲ್ಲ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡಬೇಕು. ಮಗನಿಗೆ ಹಾಫ್ ಡೇ ಇಟ್ಟಿದ್ದಾರೆ ಇವತ್ತು, ನ್ಯೂ ಇಯರ್ ಇರೋದ್ರಿಂದ ಸ್ಕೂಲು ಹಾಫ್ ಡೇ ಇದೆ. ಹಾಗಾಗಿ ಮಧ್ಯಾಹ್ನಕ್ಕೆ ಬರ್ತಾನೆ. ಅವನು ಕೇಕ್ ಮಾಡು ಕೇಕ್ ಮಾಡು ಅಂದ. ತುಂಬ ದಿನ ಆಯಿತು, ಅವಾಗೆಲ್ಲ ಮಾಡ್ತಿದ್ದೆ, ಇವಾಗ ಯಾವುದರಲ್ಲೂ ಇಂಟ್ರೆಸ್ಟ್ ಇಲ್ಲ, ಹಾಗಾಗ್ಬಿಟ್ಟಿದೆ. ಹಾಗಾಗಿ ಕೇಕ್ ಇನ್ನೊಂದು ದಿನ ಮಾಡ್ತೀನಿ ಅಂದು ಇವತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ಅವನು ಕೂಡ ಊಟಕ್ಕೆ ಬರ್ತಾನಲ್ವ, ಹಾಗಾಗಿ ಎಗ್ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಎಗ್ ಬಿರಿಯಾನಿ ನಮ್ಮದು ನ್ಯೂ ಇಯರ್ ಸ್ಪೆಷಲ್ ಅಂತ ಹೇಳ್ಬೋದು. ಬೆಳಗ್ಗೆ ಪೂಜೆ ಎಲ್ಲ ಆಯಿತು, ಇವಾಗ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವೀಟು ಏನಾದರೂ ಮಾಡೋಣ ಅಂದ್ಕೊಂಡೆ. ಸ್ವೀಟ್ ಮಾಡಿದ್ರೆ ನಮ್ಮ ಮನೆಯವರು ತಿನ್ನಲ್ಲ, ಹಾಗಾಗಿ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಸ್ವೀಟು ಮತ್ತು ನಾಳೆ ಗುರುವಾರ ಶುಕ್ರವಾರ ಇರುತ್ತಲ್ಲ, ಅವತ್ತು ಮಾಡಿದ್ರಾಯಿತು. ಊರಿಂದ ನಾಟಿ ಮೊಟ್ಟೆ ತಂದಿದ್ದೆ, ನಾಟಿ ಕೋಳಿ ಮೊಟ್ಟೆನ. ಇಲ್ಲಿ ನೋಡ್ಬೋದು, ಬಿರಿಯಾನಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಟೊಮೊಟೊ ಈರುಳ್ಳಿ ಕಟ್ ಮಾಡಿದ್ದೀನಿ. ಇಲ್ಲಿ ಚಕ್ರ ಮಗ್ಗು, ಮರಾಠಿ ಮಗ್ಗು ಮತ್ತು ಕಲ್ಲು ಹೂವು ಇಟ್ಕೊಂಡಿದ್ದೀನಿ. ಪಲಾವ್ ಎಲೆ 3 ಮೊಟ್ಟೆ ಒಡೆದು ಹಾಕೋಣ ಅಂತ ಇಟ್ಟಿದ್ದೀನಿ. ಮತ್ತು ಮಸಾಲೆಗೆ ನಾನು ಹಸಿರು ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದು ಟೊಮೊಟೊ, ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ರುಬ್ಕೊಂಡಾದಮೇಲೆ ನಾನೀಗ ಒಂದು ಕುಕ್ಕರ್ಗೆ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡಿದ್ದೆ. ಹಾಗೆ ಪಲಾವ್ ಎಲೆ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು ಹಾಕಿದ್ದೀನಿ, ಕಲ್ಲು ಹೂವು. ಅದಿಷ್ಟು ಆದಮೇಲೆ ಮತ್ತು ರುಬ್ಬಿರುವಂಥ ಮಸಾಲಾನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಫುಲ್ಲು ರೆಸಿಪಿನ ವಿಡಿಯೋ ಮಾಡಿಕೊಳ್ಳಿಲ್ಲ. ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ 3 ಎಗ್ಗನ್ನು ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ 3 ಎಗ್ಗನ್ನು ಒಡೆದು ಹಾಕಿದ್ದೀನಿ. ನಿಂಬೆ ರಸ ಹಾಕಿಬಿಟ್ಟು ನಾನೀಗ ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಈಗಿದು 2 ವಿಸಿಲ್ ಆದರೆ ಬಿರಿಯಾನಿ ರೆಡಿಯಾಗುತ್ತೆ. ಎಗ್ಗು ಕೂಡ ಬೆಂದಿದೆ ಫ್ರೆಂಡ್ಸ್. ಈಗ ಎಗ್ಗಿನ ಮೇಲಿನ ಸಿಪ್ಪೆ ಎಲ್ಲ ತೆಗಿಬೇಕು. ಪಾತ್ರೆಗಳಿತ್ತು ಸ್ವಲ್ಪ, ಅವನು ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸು, ಈ ಎಗ್ಗನ್ನು ಕೂಡ ಸಿಪ್ಪೆ ತೆಗೆದು ಇದರಲ್ಲಿ ಹಾಕಬೇಕಿತ್ತು. ಅದು ಇನ್ನೂ ಬೆಂದಿರಲಿಲ್ಲ, ಹಾಗಾಗಿ ನಾನು ಲೇಟ್ ಆಗುತ್ತೆ ಅಂತ ಹಾಕಲಿಲ್ಲ. ಇನ್ನು ನಿನ್ನೆ ಬಟ್ಟೆ ತೊಳೆದಿದ್ದು ಒಣಗಿದೆ, ಅದನ್ನು ಕೂಡ ಮಡಚಿಡಬೇಕು. ಈಗ ಟೈಮ್ ಬಂದು 2 ಗಂಟೆ ಆಗಿದೆ ಫ್ರೆಂಡ್ಸ್. ಟೈಮ್ ಆಗಿತ್ತು, ಹಾಗಾಗಿ ಬೇಗ ಬೇಗನೆ ದಿಢೀರಾಗಿ ಎಗ್ ಬಿರಿಯಾನಿನ ಮಾಡಿದ್ದೀನಿ. ಇವಾಗ ಸ್ಕೂಲಿಂದ ಮಗ ಕೂಡ ಬಂದ, ಮಧ್ಯಾಹ್ನ ಆಗಿತ್ತು. ನೋಡ್ಬೋದು ಫ್ರೆಂಡ್ಸ್, ಬಿರಿಯಾನಿ ಈ ರೀತಿಯಾಗಿದೆ. ನಾನು ಎಗ್ಗನ್ನು ಸುಲಿದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ ಸಿಪ್ಪೆ ತೆಗೆದು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡುವ. ಇದ್ರ ಜೊತೆಗೆ ಸೌತೆಕಾಯಿ, ಈರುಳ್ಳಿ ಮತ್ತು ನಿಂಬೆ ರಸ ಇದ್ದರೆ ಸೂಪರಾಗಿರುತ್ತೆ. ಬಟ್ ಇದೆ, ನಾವು ತಗೊಂಡಿಲ್ಲ ಇಬ್ಬರು, ಮಗನೂ ಬೇಡ ಅಂದ, ನನಗೂ ಬೇಡ ಅಂತ ಇಷ್ಟೇ ಊಟ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಾಗಿತ್ತು ಎಗ್ ಬಿರಿಯಾನಿ. ನೋಡಿದ್ರಲ್ವ ಫ್ರೆಂಡ್ಸು, ನನ್ನ 2 ದಿನದ ಬ್ಲಾಗು ಈ ರೀತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.